ಈಗ ಸಸಿ ನಾವು ಹಾಕ್ಬೇಕಾದ್ರೆ ಭೂಮಿಗೆ ನೀವು ಬೇವಿನ ಹಿಂಡಿ ಬಳಸ್ಬೋದು.
ಹಾಂ ಹಾಂ
ಬೇವಿನ ಹಿಂಡಿ ಅಥವಾ ಬೇವಿನ ಎಣ್ಣೆ ಲಿಕ್ವಿಡ್ ಮಾಡಿ ಬೇರೆ ಏನೋ ಕೊಳೆದಂತಾಗ ಅಥವಾ ಗೆದ್ಲಿ ಹುಳ ಬರಬಾರ್ದು ಅಥವಾ ಗೊಣ್ಣೆ ಹುಳ ಬರಬಾರ್ದು ಅಂತ ಅದಷ್ಟು ಹಾಕಿಬಿಟ್ರೆ ಸಾಕು.
ಹ್ಞೂ ಹ್ಞೂ ಸಾಕು.
ಒಟ್ಟು ಚಿತ್ರದುರ್ಗದ ಕಡೆ ತೊಗೊಂಬರ್ತೀವಿ, ಬೊಮ್ಮಸಂದ್ರ ಅಂತ ಐತಿ, ಅಲ್ಲಿ ಜವಾರಿ ಗೋಟ್ ಸಿಗ್ತೈತಿ.
ಹಾಂ ರೀ. ಹಾಂ ರೀ.
ಈಗ ವೆರೈಟಿ ಸಾಗರ ಬೆಳೆದ್ ಬೇರೆ, ಆಮೇಲೆ ಮಲ್ನಾಡ ತೀರ ಈಗೇನು ಇದೈತಲ್ಲ ಯಾವುದು ಈ ಚಿಕ್ಕಮಂಗ್ಳೂರ್ ಸೈಡ್ ಬೇರೆ, ಸಾಗರ ಬೇರೆ.
ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಇದು ಚಿತ್ರದುರ್ಗ ಏರಿಯಾ ಬಿಸಿಲು ಏರಿಯಾ, ನಮ್ಗಿಂತ ಜಾಸ್ತಿ ಬಿಸಿಲಿದ್ದ ಏರಿಯಾದಾಗ ಅಡಿಕೆ ಬೆಳೆದದ್ದು ತೊಗೊಂಬರ್ತೀವಿ ನಾವು.
ಹೋ
ಆಮೇಲೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಮ್ಯಾಗಲ ಗಿಡ ಫಸಲು ಕೊಡಕ್ಕೆ ಹತ್ತಿ ಅಂತ ಗಿಡದನ್ನು ನಾವು ಗೋಟ್ ಹಾಕ್ತೀವಿ.
ಹ್ಞೂ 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 ಅಂದ ಹಳೇ ಗಿಡದ ಹಳೆ ಮರದ ಹ್ಞೂ ಹ್ಞೂ
ಹಳೆ ಮರ, ಹಳೆ ಮರದನ್ನು ಗೋಟ್ ತೊಗೊಂಬಂದು ಹಾಕ್ತೀವಿ. ಎಂಟ್ನೂರು ಗಿಡ ಕುಂದಿರ್ತಾವು. ಒಂದು ಗಿಡಕ್ಕೆ ನಮ್ಮ ಕಡೆಗೆ ಮೂರು ಕೆ ಜಿ ಒಣ ಅಡಿಕೆ ಸಿಗುತ್ತಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ
ನಮ್ಗೆ ಎರಡು ಕೆ ಜಿ ಸಿಗ್ಲಿ, ಎರಡು ಕೆ ಜಿ ಸಿಕ್ಕರೆ ಮಿನಿಮಮ್ ನಲ್ವತ್ತೈದು ಸಾವಿರ ಒಂದು ಕೆ ಜಿಗೆ, ಒಂದು ಕ್ವಿಂಟಲ್ಗೆ ನಲವತ್ತೈದು ಸಾವಿರ.
ಹ್ಞೂ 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 ಒಂದು ಕ್ವಿಂಟಲ್ಗೆ ನಲವತ್ತೈದು ಸಾವಿರ.
ನಾವೀಗ ಒಂದು ಗಿಡಕ್ಕೆ ನಮ್ಗೆ ಎರಡು ಕೆ ಜಿ ಅಂದ್ರೆ ಎಂಟ್ನೂರು ಗಿಡಕ್ಕೆ ಎಂಟೇಳೆ ಹದಿನಾರು ಹದಿನಾರು ಕ್ವಿಂಟಲ್ ಅಡಿಕೆ ಸಿಗುತ್ತೆ.
ಹ್ಞೂ ಹ್ಞೂ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಸುಮಾರು ಒಂದು ಎರಡು ಎಕರೆ ಹೊಲದಲ್ಲಿ,
ಏ ಎರಡು ಹಾಂ ಇದು ಒಂದೂವರೆ ಎಕರೆ.
ಒಂದೂವರೆ ಎಕರೆದಲ್ಲಿ ಈಗ ಒಂದು ಎರಡು ವರ್ಷದಿಂದ ನಾಟಿ ಮಾಡಿದಂಥ ಅಡಿಕೆ ಬೆಳೆದಂಥ ರೈತರ ಹತ್ರ ಇದೀವಿ. ಅದು ನಮ್ದು ಹೆಂಗಂದ್ರ ಈ ಬಯಲು ಪ್ರದೇಶದಲ್ಲಿ ಅಡಿಕೆ ಬೆಳೆಯೋದು ಕಡಿಮೆ, ಮಲೆನಾಡು ಪ್ರದೇಶದಂಗಲ್ಲ. ಆದ್ರೆ ಇಲ್ಲಿ ಅವರು ಅಡಿಕೆ ಬೆಳೆದಾರ. ಮತ್ತೆ ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ನಮ್ಮ ಹೆಸರು ಸಿದ್ದಣ್ಣ ಪೇಟೆ.
ಅಣ್ಣಾರ, ಈಗ ಇಲ್ಲಿ ಅದು ನಮ್ಮ ಮುಂಡ್ರಿಗಿ ಭಾಗದಾಗ ಯಾರಾದ್ರೂ ಅಡಿಕೆ ಬೆಳೆದಾರ?
ಬೆಳೆದ್ರೆ ಸುಮಾರು ಒಂದು ಮುಂಡ್ರಿಗಿ ತಾಲೂಕ್ನ್ಯಾಗ ಒಂದು ಎರಡ್ನೂರು ಎಕರೆ ಐತಿ.
ಎರಡು ನೂರು ಎಕರೆ ಐತ್ರಿ. ಹ್ಞೂ ಹ್ಞೂ
ಡಂಬಳದಾಗ ಸುಮಾರು ಒಂದು ಇಪ್ಪತ್ತು ಎಕರೆ ಐತಿ.
ಡಂಬಳದಲ್ಲಿ ಇಪ್ಪತ್ತು ಎಕರೆ ಐತ್ರಿ.
ಇಪ್ಪತ್ತು ಎಕರೆ.
ಹ್ಞೂ ಹ್ಞೂ ಸಾಲ ಸಾಲ
ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಎಂಟು ಅಡಿ ಅಂತರ.
ಗಿಡದ ಗಿಡ ರೀ ಎಂಟು ಅಡಿ ರೀ.
ಹಾಂ, ಸಾಲಿಂದ ಸಾಲಿಗೆ ಎಂಟು ಅಡಿ, ಎಂಟು ಅಡಿ, ಎಂಟು ಅಡಿ.
ಸಾಲಿನ ಸಾಲ ರೀ ಎಂಟು ಅಡಿ ರೀ. ಹ್ಞೂ ಹ್ಞೂ
ಹಾಂ, ಖರ್ಚು ವೆಚ್ಚ ಈಗ ಸಸಿ ನಾವೇ ತಯಾರು ಮಾಡ್ಕೊಂಡಿದ್ದು. ನಾವು ಐದು ರೂಪಾಯಿಗೆ ಒಂದು ಗೋಟು, ಅದಕ್ಕೆ ಫಲವತ್ತಾದ ಮಣ್ಣು ಗಟ್ಟಿರೋಂಥದ್ದು, ಆಮೇಲೆ ಅದಕ್ಕೆ ಪ್ಲಾಸ್ಟಿಕ್ ಇದು ಪ್ಯಾಕೆಟು, ಆಮೇಲೆ ಅದಕ್ಕೇನು ಗೊಬ್ಬರ ಏನು ಹಾಕಂಗಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ಮೊದಲು ಉಸುಗಿನಾಗ ಹಾಕಿ ಅವ್ನ ಮೊಳಕೆ ಬಂದಮೇಲೆ ಎತ್ತಿ ಪಾಕೆಟ್ಗೆ ಹಾಕಿ ಪಾಕೆಟ್ನ್ಯಾಗ ಒಂದೂವರೆ ವರ್ಷ ಬೆಳೆಸಿ ಸುಮಾರು ಎರಡು ಅಡಿ ಅಥವಾ ಎರಡೂವರೆ ಅಡಿ ಎತ್ತರ ಬಂದಮೇಲೆ ನಾವು ಇದಕ್ಕೆ ಹೊಲಕ್ಕೆ ತೊಗೊಂಬಂದು ನಾಟಿ ಮಾಡ್ತೀವಿ.
ಹಾಂ ಹಾಂ ಎಷ್ಟು ಎಕರೆಗೆ ಸಸಿ ನಾಟಿ ಮಾಡಿದ್ರಿ?
ಈಗ ನಾವು ಇಲ್ಲೊಂದು ಇದು ಒಂದು ಒಂದೂವರೆ ಎಕರೆ, ಅಲ್ಲಿ ಮನೆ ಹತ್ರ ಒಂದು ಈಗ ಈ ವರ್ಷ ಹಚ್ಚಿವಿ, ಇದು ಎರಡೂವರೆ ವರ್ಷ ಆಗೈತಿ.
ಹಾಂ ಹಾಂ
ಅಲ್ಲಿದು ಈ ವರ್ಷ ಹಚ್ಚಿವಿ. ಇದು ಗಿಡ ಹಿಂಗೆಲ್ಲ ಬಂದವು ನಮ್ಮ. ಇದಕ್ಕೆ ನಾವು
ಹಾಂ ಈಗ ಎರಡು ಎರಡು ವರ್ಷ ಎರಡು ವರ್ಷದ ಗಿಡ ರೀ, ಇಷ್ಟು ಒಳ್ಳೆ ಗಿಡ ಬಂದತ್ರಿ, ಎಲ್ಲ ಬಡ್ ಇಟ್ಕೊಂಡತ್ ಸರ್.
ಹಾಂ ಹಾಂ ಆಮೇಲೆ ನಾವು ಇದಕ್ಕೆ ಇನ್ನ ಹಾಕಿದ್ರೆ ಸ್ವಲ್ಪ ರಾಸಾಯನಿಕ ಗೊಬ್ಬರ ಹಾಕ್ಬೋದು, ಸಗಣಿ ಗೊಬ್ಬರ ಅಥವಾ ಇದು ಏನು ಹಾಕಂಗಿಲ್ಲ ಸಗಣಿ ಗೊಬ್ಬರ, ಆಮೇಲೆ ಗೋಮೂತ್ರ ಹಾಕಂಗಿಲ್ಲ, ಅದಕ್ಕೆ ಗುಂಗಡ್ಡಿ ಹುಳ ಬರ್ತೈತಿ, ಅದಕ್ಕೆ ಗೋ ಅದು ಸಗಣಿ ಗೊಬ್ಬರ ಹಾಕಂಗಿಲ್ಲ, ಗಿಡ ದೊಡ್ಡದಾಗವರೆಗೆ ಹಾಕಂಗಿಲ್ಲ.
ಹಾಂ ಹ್ಮ್ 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 ಹ್ಮ್
ಆಮೇಲೆ ಬೇಕಂದ್ರೆ ಸ್ವಲ್ಪ ರಾಸಾಯನಿಕ ಗೊಬ್ಬರ ಸ್ವಲ್ಪ ಸ್ವಲ್ಪ ಅದು ಇದ್ರೊಳಗೆ ನೀವು ನಾಲ್ಕು ವರ್ಷ ಬಿತ್ತಬೋದು.
ಹ್ಮ್ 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 ಈ ನೀವೇ ಇದನ್ನ ಹೇಳಿದ್ರಿ ಸರ್, ಸಸಿ ಮಾಡಿದ್ರಂತ, ಯಾವ ತರ ಸರ್ ಸಸಿ?
ಹ್ಞೂ
ಆಮೇಲೆ ಅದನ್ನ ಅಡಿಕೆ ಹಾಕಿಂದ ಎಷ್ಟು ದಿವ್ಸಕ್ಕೆ ಮೊಳಕೆ ಬರುತ್ತೆ ಸರ್?
ಅಡಿಕೆ ಹಾಕಿದ್ಮೇಲೆ ಎರಡು ತಿಂಗಳ ಬೇಕು ಮೊಳಕೆ ಬರಕ್ಕೆ.
ಎರಡು ತಿಂಗಳು ಬೇಕಾರೆ ಅರವತ್ತು ದಿವಸ ನೀವು ಕಾಯಲೇಬೇಕಾರೆ.
ಎರಡು ತಿಂಗಳ, ಹಾಂ, ಅರವತ್ತು ದಿವಸ ಅದು ಇದ್ರಾಗ ಪಾತಿ ಮಡಿ ಒಳಗೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಉಸುಗ್ ಹಾಕಿ ಉಸುಗಿನ ಮೇಲೆ ಅದನ್ನ ಸಸಿ ಹಾಕಿ ಅದು ಎರಡು ತಿಂಗಳಾದ್ಮೇಲೆ ಅದು ಮೊಳಕೆ ಬಂದ ಮೇಲೆ ಅದು ಸುಮಾರು ಒಂದು ಆರು ಇಂಚ್ ಆರು ಇಂಚು ಬರ್ತೈತಿ ಮೊಳಕೆ ಗರಿ.
ಹ್ಮ್ ಹ್ಮ್ ಹ್ಞೂ ರೀ ಹ್ಞೂ ರೀ ಅಂದ್ರೆ ಒಂದು ಗೇಣ್ ಬರುತ್ತೆ.
ಅದು ಬಂದ ಮೇಲೆ ಪಾಕೆಟ್ ಒಂದು ಗೇಣು.
ಹ್ಮ್
ಆಮೇಲೆ ಅದನ್ನ ಒಂದು ಪ್ಯಾಕೆಟಿಗೆ ಬುಡಕ್ಕೆ ಗಟ್ಟಿ ಆಗಂಥದ್ದು, ನಾಳೆ ನಾವು ಪ್ಯಾಕೆಟ್ ಹರಿದ್ರು ಮಣ್ಣು ಅಳಬಾರ್ದು, ಗಟ್ಟಿ ಇರಬೇಕು ಅಂತ ಮಣ್ಣನ್ನು ಹಾಕಿ ಅದ್ರ ನಡುವಿಟ್ಟು ಮತ್ತೆ ಮೇಲೆ ಮಣ್ಣು ಹಾಕಿ ನೀರು ಹಾಕ್ತೀವಿ.
ಹ್ಮ್ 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 ಹ್ಞೂ ಹ್ಞೂ ಹ್ಞೂ
ನೀರು ಹಾಕ್ಯಂತ ಹೋಗ್ತೀವಿ. ಆಮೇಲೆ ಗಿಡದ ನೆರಳಿಗೆ ಇಟ್ಟಿರ್ತೀವಿ ಅವನ್ನ.
ಈಗ ಗಟ್ಟಿ ಮಣ್ಣು ಅಂದ್ರೆ ಎಂತ ಮಣ್ಣು ತಗೊಂತೀರಿ?
ನಾವು ಇಲ್ಲಿ ಕೆರೆ ಮಣ್ಣು ಸಿಗ್ತೈತಿ ನಮ್ಗೆ, ಕೆರೆಗಿದ್ದ ಮಣ್ಣು ಹರಿಸ್ಕೊಂತೀವಿ ನಾವು.
ಹಾಂ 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 ಹ್ಮ್ ಹ್ಞೂ ಒಟ್ಟು ಫಲವತ್ತಾದ ಮಣ್ಣು ಗಟ್ಟಿ ಇರ್ಬೇಕು, ಅಳ್ಬಾರ್ದು ಅದನ್ನೇ.
ಹಾಂ, ಫಲವತ್ತಾದ ಮಣ್ಣು ಇರ್ಬೇಕು, ಗಟ್ಟಿ ಇರ್ಬೇಕು, ಗಟ್ಟಿ ಇರ್ಬೇಕು, ಅಳಬಾರ್ದು.
ಹಾಂ ಅಳಬಾರ್ದು ರೀ, ಹಂಗೆ ಇರ್ಬೇಕದ.
ಪ್ಯಾಕೆಟ್ ಹರಿದಾಗ ಅಳಬಾರ್ದು. ಹ್ಞೂ, ಅಂತ ಗಟ್ಟಿದ್ದ ಮಣ್ಣು ತೊಗೊಂತೀವಿ. ಹ್ಞೂ
ಹ್ಮ್ ಹ್ಮ್ ಸರ್, ಅದು ಆ ಥರ ನೀವು ಎರಡು ತಿಂಗಳಿಗೆ ನಾಟಿ ಹುಟ್ಟಿದ ನಂತರ ಅದನ್ನ ಎಷ್ಟು ದಿವಸ ನೀವು ಅದನ್ನ ಒಂದೂವರೆ ವರ್ಷ ಇಡ್ತೀರ?
ಹ್ಞೂ ಒಂದೂವರೆ ವರ್ಷ ಪ್ಯಾಕೆಟ್ನಾಗ ಇರ್ತವೆ. ಹ್ಞೂ, ಒಂದೂವರೆ ವರ್ಷ, ಎರಡು ಎರಡು ಅಡಿ ಎರಡೂವರೆ ಅಡಿ ಬರ್ಬೇಕಾದ್ರೆ ಒಂದೂವರೆ ವರ್ಷ ಪ್ಯಾಕೆಟ್ನಾಗ ಇರ್ತವೆ.
ಹ್ಮ್ ಹ್ಮ್ ಒಂದೂವರೆ ವರ್ಷ ನಂತರ ನೀವು ಒಂದು ಸಸಿನ ಯಾವ ಥರ ಮಾರಾಟ ಮಾಡ್ತೀರಿ ಸರ್?
ಹಾಂ, ಮಾರಾಟಕ್ಕೀಗ ಮಾರ್ಕೆಟ್ ಇದ್ದಂಗೆ ಕಮ್ಮಿ ಅಂದ್ರೆ ಮೂವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ಒಮ್ಮೊಮ್ಮೆ ಸ್ವಲ್ಪ ಏನಾರ ಬೇಡಿಕೆ ಇಲ್ಲ ಅಂತಂದ್ರೆ ಇಪ್ಪತ್ತೈದು ರೂಪಾಯಿ ಆಗಿರ್ತೈತಿ.
ಹ್ಮ್ ಹ್ಮ್ ಹಿಂಗಾಗಿ ಆ ಥರ ನೀವು ಮಾರಾಟವನ್ನ ಮಾಡ್ತೀರಾ ಸರ್.
ಹ್ಞೂ, ಆ ಥರ ಮಾರ್ತೀವಿ ಮಾರ್ತೀವಿ. ಹ್ಞೂ
ಈಗ ಸರ್ ಇದು ನಿಮ್ಗೆ ಯಾಕಂದ್ರೆ ಹೊಸ ಏರಿಯಾ, ಹೊಸದಾಗಿ ನೀವು ಹಚ್ಚಿರಿ, ಈ ಸಸಿ ಮಾಡ್ಬೇಕಂತ ಹೆಂಗ್ ಕಲ್ತ್ರಿ?
ಹ್ಞೂ
ಎಲ್ಲಾರ ಹೋಗಿ ಟ್ರೈನಿಂಗ್ ಮಾಡ್ಕೊಂಡಿದ್ರಿ?
ಇಲ್ಲ, ಎಲ್ಲಿ ಟ್ರೈನಿಂಗ್ ಇಲ್ಲ. ಅಲ್ಲಿ ನಮ್ಮ ಸ್ವಲ್ಪ ಟ್ರೈನಿಂಗ್ ಇದ್ದವ್ರು ನಮ್ಮ ಹಳೆಯರು ಇರ್ತಾರಲ್ಲ, ಅವ್ರು ಹೇಳ್ಯಾರ.
ಹ್ಮ್ ಅವ್ರು ಹೇಳಿದ್ರ ಅಂದ್ರೆ ಅವ್ರು ನೋಡಿ ನೀವು ಕಲ್ತಿರಿ.
ಹಾಂ, ಅವ್ರ ಮುಖಾಂತರ ನಾವು ಮಾಡೀವಿ ನಾವು ಮಾಡೀವಿ ಅವ್ರಿಗೆ ಬಂದು ಈ ಥರ ಮಾಡ್ರಿ ಅಂತ ಹೇಳಿ ತೋರಿಸಿದ್ರೆ ಆ ಥರ ಮಾಡೀವಿ ನಾವು.
ಇದು ನರ್ಸರಿನ ಅಥವಾ ನೀವೇ ನೆರಳಲ್ಲೇ ಮಾಡ್ಕೊಂಡು ಹೋಗ್ತೀರ?
ನಾವೇ ನೆರಳಲ್ಲಿ ಮಾಡಿಕೊಂಡಿದ್ವಿ.
ನೆರಳಲ್ಲೇ ಮಾಡ್ಕೊಂಡು ಹೋಗ್ತೀರ.
ಹ್ಞೂ ಹ್ಞೂ, SUCCESS ಆಗ್ತೈತಿ.
ಆ ಥರ ಏನ್ SUCCESS ಆಗುತ್ತೆ ಸರ್? ಇದು ನೀವು ನೀವು ಹಚ್ಚಿದ ಗಿಡ ಸರ್, ಎಲ್ಲ ನಿಮ್ಮ ಸಸಿನ ಮಾಡ್ಕೊಂಡ ಗಿಡಗಳ.
ಹ್ಞೂ, ನಾವು ಹ್ಞೂ ಹ್ಞೂ
ಹಾ ಹಾ ಸರ್, ನೀವು ಈಗಾಗಲೇ ಎಷ್ಟು ಜನ ಕೊಟ್ಟಿರ್ಬೋದು? ಇನ್ನು
ಸುಮಾರು ಒಂದು ಎರಡರಿಂದ ಮೂರು ಜನಕ್ಕೆ ಅಷ್ಟು ಕೊಟ್ಟಿನಿ ನಾನು.
ಕೊಟ್ರಿ. ಹ್ಮ್ ಹ್ಮ್ ಇನ್ನು ಕೇಳಿದ್ರೆ ನೀವು ಮಾಡ್ಕೊಡ್ತೀರ ಆರ್ಡ್ರ್ ಅಂತಂದ್ರ?
ಹ್ಞೂ, ಮಾಡಿಕೊಡ್ತೀವಿ. ಹ್ಞೂ, ಆರ್ಡ್ರ್ ಕೊಟ್ರೆ ಮಾಡಿಕೊಡ್ತೀನಿ.
ಹಾಂ ಹಾಂ
ಯಾಕಂದ್ರೆ ಇಲ್ಲೇ ಏರಿಯಾ ಇಲ್ಲ ಭಾಳ, ಏನು ಬಿಡೋ ಹೆಂಗೋ ಏನೋ ಬೆಳಿತೈತಿ, ನಾವು ಏನೋ ಮುಂದೆ SUCCESS ಆಗ್ತೀವಿಲ್ಲ ಅಂತೇಳಿ ಯಾರು ಮುಂದೆ ಬರಲ್ಲ.
ಹಾಂ ಹಾಂ ರೀ ಹಾಂ ಹಾಂ ರೀ
ಅದಕ್ಕೆ ನಮಗೆ ಬೇಕಂತ ಆರ್ಡ್ರ್ ಕೊಟ್ರೆ ನಾವು ಬೆಳೆಸ್ಕೊಡ್ತೀವಿ.
ಹಾಂ ಹಾಂ ಆಮೇಲೆ ಗೋಟ್ ಅಂದಿರಲ್ಲ, ಎಲ್ಲಿಂದ ತರ್ತೀರ ಅವನು?
ಗೋಟು ಚಿತ್ರದುರ್ಗ ಕಡೆ ತೊಗೊಂಬರ್ತೀವಿ, ಬೊಮ್ಮಸಂದ್ರ ಅಂತ ಐತಿ, ಅಲ್ಲಿ ಜವಾರಿ ಗೋಟು ಸಿಗ್ತೈತಿ.
ಹಾಂ ರೀ ಹಾಂ ರೀ
ಈಗ ವೆರೈಟಿ ಸಾಗರ ಬೆಳೆದ್ ಬೇರೆ, ಆಮೇಲೆ ಮಲ್ನಾಡ ತೀರ ಈಗೇನು ಇದೈತಲ್ಲ ಯಾವುದು ಈ ಚಿಕ್ಕಮಂಗ್ಳೂರು ಸೈಡ್ ಬೇರೆ, ಸಾಗರ ಬೇರೆ.
ಹಾಂ ರೀ ಹ್ಞೂ ರೀ ಹ್ಞೂ ರೀ
ಇದು ಚಿತ್ರದುರ್ಗ ಏರಿಯಾ ಬಿಸಿಲು ಏರಿಯಾ, ನಮ್ಗಿಂತ ಜಾಸ್ತಿ ಬಿಸಿಲಿದ್ದ ಏರಿಯಾದಾಗ ಅಡಿಕೆ ಬೆಳೆದದ್ದು ತೊಗೊಂಬರ್ತೀವಿ ನಾವು.
ಹೋ
ಆಮೇಲೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಮ್ಯಾಗಲ ಗಿಡ ಫಸಲು ಕೊಡಕ್ಕೆ ಹತ್ತಿ ಅಂಥ ಗಿಡದನ್ನು ನಾವು ಗೋಟ್ ಹಾಕ್ತೀವಿ.
ಹ್ಞೂ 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 ಅಂದ್ರೆ ಹಳೇ ಗಿಡದ ಹಳೆ ಮರದ ಹ್ಞೂ ಹ್ಞೂ
ಹಳೆ ಮರ, ಹಳೆ ಮರದನ್ನು ಗೋಟ್ ತೊಗೊಂಬಂದು ಹಾಕ್ತೀವಿ.
ಹ್ಮ್ ಹಾಕ್ತೀವಿ ನಾವು.
ಅಂತ ತಂದು ಹಾಕಿ ನೀವು ಸಸಿ ಮಾಡಿ ಮಾರಾಟ ಮಾಡ್ತೀರಿ ಸರ್.
ಹ್ಞೂ ಆದ್ರೆ
ಅವು ಸಸಿ ಮಾಡುವಾಗ ಏನೇನ್ ಗೊಬ್ಬರ ಅಥವಾ ಎತ್ತರಾಗಿಂದ ಏನ್ ಗೊಬ್ಬರ ಈ ತರ?
ಗೊಬ್ಬರ ಇಲ್ಲ, ಪಾತಿ ಮಾಡ್ತೀವಿ.
ಹ್ಮ್
ಪಾತಿ ಮೇಲೆ ಸ್ವಲ್ಪ ಮಣ್ಣು ಹಾಕ್ತೀವಿ, ಅಡಿಕೆ ಮುಚ್ಚಿ ಸ್ವಲ್ಪ ಮಣ್ಣು ಹಾಕಿ ಅದ್ರ ಮೇಲೆ ಸ್ವಲ್ಪ ಇದು ಹಾಕ್ತೀವಿ, ಇರಿಬಿ ಬರಬಾರ್ದು ಅಂತೇಳಿ ಸ್ವಲ್ಪ ಪುಡಿ ಹಾಕ್ತೀವಿ.
ಹ್ಞೂ ರೀ. ಹ್ಮ್ ಇರಿಬಿ ಏನ್ ಮಾಡತ್ ಸರ್?
ಗೊಬ್ಬರ ಗಿಬ್ಬರ ಏನು ಇರಿಬಿ ಅದು ಹೋಲ್ ಮಾಡಿ ಅದು ಮ- ಮೊಳಕೆ ತಿನ್ನುತ್ತೆ.
ಮೊಳಕೆ ತಿನ್ನತ್ರ, ಹಂಗಾಗಿ ಮೊಳಕೆ ತಿನ್ನತ್ರ, ಹಂಗಾಗಿ ನೀವೇ ಮಾಡ್ತೀರಿ.
ಹ್ಞೂ ಮೊಳಕೆ ಬರೋದಕ್ಕಿಂತ ಮೊದಲನೇ ಮೊಳಕೆ ತಿಂತದೆ. ಹ್ಞೂ ಸ್ವಲ್ಪ ನಾವು ಸಕ್ಕರೆ ಹಾಕ್ತೀವಿ.
ಹ್ಮ್ ಹ್ಮ್
ಹಾಂ ಮೆಲತ್ತಿನ ಪುಡಿಯೋ ಅಥವಾ ಗಾಯತ್ರಿ ಪುಡಿಯೋ ಏನೋ ಒಂದು ಹಾಕ್ತೀವಿ, ಇರಿಬಿ ಬರಬಾರ್ದು ಅಂತ ಬರಬಾರ್ದು ಅಂತ.
ಹ್ಮ್ ಹಂಗಾಗಿ ಇರಿ ಬರಬಾರ್ದು, ಇರಿಬಿ ಒಂದು ಬಿಟ್ರೆ. ಹ್ಞೂ ರೀ.
ಹ್ಞೂ ಮತ್ತೇನ್ರಿ ಇರಿಬಿ ಒಂದು ಬಿಟ್ರೆ ಇಲ್ಲ ಮುಂದೇನು ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಪ್ಪತ್ತೈದು ಪರ್ಸೆಂಟೇಜ್ ಡ್ಯಾಮೇಜ್ ಆಗ್ತತಿ. ಕೆಲವು ಮಳೆ ಕೊಡಿದ ಹೋಗಿರ್ತಾವೆ, ಕೆಲವೊಂದು ಪ್ಯಾಕೆಟ್ ಹಾಕಿದ ಮೇಲೆ ಹೋಗ್ತಾವೆ.
ಅಂದ್ರೆ ನೀವು ತಂದ ಸ ಒಂದು ನೂರು ಗೋಟ್ ಎಪ್ಪತ್ತೈದು ಪರ್ಸೆಂಟ್ ಅಷ್ಟ ನಿಮ್ಗೆ ಸಿಗುತ್ತೆ.
ನೂರಾಗ ಇಪ್ಪತ್ತೈದು ಪರ್ಸೆಂಟೇಜ್ ಹೋಗಿಬಿಡ್ತದೆ. ಹ್ಞೂ ಸಿಗ್ತೈತಿ. ಹ್ಞೂ ಯಾಕಂದ್ರೆ ಈಗ ಮೊಳಕೆ ಬರೋದ್ರಾಗ ಕೆಲವೊಂದು ಮೊಳಕೆ ಬರಲ್ಲ, ಆಮೇಲೆ ಪ್ಯಾಕೆಟ್ಗೆ ಹಾಕಿದ ಮೇಲೆ ಕೆಲವೊಂದು ಹೋಗ್ತಾವೆ.
ಹ್ಮ್ ಹ್ಮ್ ಸರ್, ಅವ್ನು ಗೋಟ್ ಅಂದ್ರಲ್ಲ, ಹೆಂಗ್ ಕೆಜಿ ತರ್ತಿರೋ ಅಥವಾ ಹೆಂಗ್ ಕೊಡ್ತಾರೋ?
ಇಲ್ಲ ಇಲ್ಲ ಕೆ ಜಿ ಇಲ್ಲ, ಅದು ಎಣಿಕೆ ಐದು ರೂಪಾಯಿಗೆ ಒಂದು.
ಎಣಕಿ ಹೆಂಗ ಒಂದ್ ಐದು ರೂಪಾಯಿ ಒಂದ್ ಕೊಡ್ತಾರ.
ಹ್ಞೂ ಐದು ರೂಪಾಯಿಗೆ ಒಂದು ಅಡಿಕೆ.
ಹ್ಮ್ ಈ ನಾವು ತಿಂತೀವಲ್ಲ ಆ ಅಡಿಕೆ ಊಟತ್ತ
ಸೇಮ್ ಎಲ್ಲ ಎಲ್ಲ ಅಡಿಕೆನೂ ಒಂದೇ.
ಹ್ಮ್
ಇದು ಒಣ ಅಡಿಕೆ, ಈ ಗಿಡದಾಗಿದ್ದ ಬಿದ್ದಿರ್ತೈತಿ, ಇದು ಹರಿದಿರ್ತಾರೆ ಬಲ್ತ್ ಗಿಡದಂದು, ಅದನ್ನ ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಸೊಪ್ಪಿ ಸುಲಿಯಂಗಿಲ್ಲ ಇದನ್ನ.
ಹ್ಮ್
ಇದು ತಿನ್ನ ಅಡಿಕೆ ಸಿಪ್ಪಿ ಸುಲಿದು ಅದನ್ನ ಒಣಗಿಸಿ ಬೇಯಿಸಿ ಒಣಗಿಸಿ ಮಾರಾಟ ಮಾಡ್ತಾರೆ.
ಓ, ಅದು ಅದು ಹುಟ್ಟೋದಿಲ್ಲ ಸರ್.
ಅದು ಹುಟ್ಟಲ್ಲ, ಬೇಯಿಸಿದ್ರೆ ಹುಟ್ಟಲ್ಲ.
ಹ್ಮ್ ಹ್ಮ್ ಇದು ನೀವು ಇದ ಸಿಪ್ಪಿನ ತಂದಿರ್ತೀರ, ಸಿಪ್ಪಿನ ತಂದು ಅದಕ್ಕೆ ಊರ್ತೀರಿ, ಅದ್ರ ಅದು ಅದು ಐದು ರೂಪಾಯ್ದಂಗ ಸರ್.
ಹ್ಮ್ ಸಿಪ್ಪಿ ಕಾಯಿನ ತೊಗೊಂಬಂದು ಹಾಕ್ತೀವಿ. ಹ್ಮ್ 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 ಊರು ಹಾಕ್ತೀವಿ ಐದು ರೂಪಾಯಿ ಒಂದು.
ಈಗ ಇಲ್ಲಿ ಬಿಸಿಲಾಡು ಆಗುತ್ತಂತ ನಿಮ್ಗೆ ಹೆಂಗ ಏನು ವಿಶ್ವಾಸ?
ಹ್ಮ್ ಈಗ ಅವ್ರು ನಮಗೆ ನಮ್ಗೆ ಎಕರೆಗೆ ಎಂಟ್ನೂರು ಗಿಡ ಕುಂದಿರ್ತಾವು, ಒಂದು ಗಿಡಕ್ಕೆ ನಮ್ಮ ಕಡೆಗೆ ಮೂರು ಕೆ ಜಿ ಒಣ ಅಡಿಕೆ ಸಿಗುತ್ತಂತ ಅವ್ರು ಹೇಳಿದ್ರು.
ಹ್ಮ್ ಹ್ಮ್
ನಮ್ಗೆ ಎರಡು ಕೆ ಜಿ ಸಿಗ್ಲಿ, ಎರಡು ಕೆ ಜಿ ಸಿಕ್ಕರೆ ಮಿನಿಮಮ್ ನಲ್ವತ್ತೈದು ಸಾವಿರ,
ಹ್ಮ್ ಹ್ಮ್ ಈಗ ಆರು ಲಕ್ಷ ಆಗತ್ತೆ ಅಂದ್ರೆ ಒಂದು ಎಕರೆಗೆ ಆಗತ್ತೆ.
ಆರು ಲಕ್ಷ ಆಗ್ತದೆ ಒಂದು ಎಕರೆಗೆ. ಎಂಟ್ನೂರು ಗಿಡಕ್ಕೆ ಆರು ಲಕ್ಷ ಆಗ್ತದೆ.
ಹ್ಮ್ ಹ್ಮ್ ಎಷ್ಟು ದಿನಕ್ಕೆ ಇದು ಫಸಲ್ ಸಿಗ್ಬೋದ್ರ?
ಐದು ವರ್ಷ ಬೇಕು.
ಐದು ವರ್ಷ ಬೇಕು ಮಿನಿಮಮ್.
ಹ್ಞೂ ನಾಲ್ಕು ವರ್ಷಕ್ಕೆ ಸ್ಟಾರ್ಟು, ಒಂದು ಒಂದು ಒಂದೊಂದು.
ಹಾಂ
ಐದು ವರ್ಷಕ್ಕೆ ಅರ್ಧ ತೋಟ, ಆರನೇ ವರ್ಷಕ್ಕೆ ಕಂಪ್ಲೀಟ್ ಇಡೀ ತೋಟ, ಇಡೀ ತೋಟನ ಫಸಲು ಚಾಲು ಆಗುತ್ತೆ.
ಹ್ಮ್ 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 ಇದು ಒಂದ್ ಸರಿ ನಾಟಿ ಮಾಡಿದ್ರೆ ಎಷ್ಟು ವರ್ಷದವರೆಗೆ ಇರ್ಬೋದು ಸರ್?
ಇದು ಸುಮಾರು ಐವತ್ತರಿಂದ ಅರವತ್ತು ವರ್ಷ.
ಅರವತ್ತು ವರ್ಷ.
ಹ್ಞೂ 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 ಮಾಡ ಮಾಡೋದು.
ಅದಕ್ಕೆ ಸುಮ್ನೆ ಯಾಕ ಇದು ಮಾಡೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡ್ರಿ ಸರ್.
ಹ್ಞೂ
ಸರ್, ಇಂಟರ್ ಕ್ರಾಪ್ ಆಗಿ ಏನೋ ಮೆಕ್ಕೆಜೋಳ ತಕೊಂಡ್ರೆ ಅದು ಯಾವ ತರ?
ಮೆಕ್ಕೆಜೋಳ ಬೆಳಿಬೋದು, ತೊಗರಿ ಬೆಳಿಬೋದು, ಈರುಳ್ಳಿ ಬೆಳಿಬೋದು.
ಹ್ಮ್
ಬೇಡ ಅಂದ್ರೆ ನೀವೇನಾರ ನಿಮ್ಮ ಸಣ್ಣ ಪುಟ್ಟ ಬೇಕಂದ್ರೆ ತರಕಾರಿ ಮಾಡ್ಬೋದು.
ಹ್ಮ್
ಈ ಮೆಣಸಿನ ಗಿಡ, ಬದ್ನಿ ಗಿಡ, ಟೊಮೆಟೊ ಗಿಡ ಏನಾರ ಮಾಡ್ಬೋದು.
ಹ್ಮ್
ನಾಲ್ಕೈದು ವರ್ಷ ನೀವು ಬೇಕಾದ್ ಮಾಡ್ಬೋದು.
ಹ್ಮ್ ಹ್ಮ್
ಆಮೇಲೆ ನೀವು ಕಳೆನಾಶಕ ಬಳಸಿದ್ರು ಏನು ತೊಂದರೆ ಇಲ್ಲ ಇದಕ್ಕೆ.
ಹ್ಮ್
ಕ ಗ್ಲಾಸಿಲ್ ಅಂತ ಬರ್ತೈತಿ, ಕರಿಕೆ ಎಣ್ಣೆ ಹೊಡೆದ್ರು ಗಿಡಕ್ಕೆ ಏನೋ ತೊಂದರೆ ಇಲ್ಲ.
ಹ್ಮ್
ಹ್ಞೂ ನಮ್ಮ ಹೊಲ ಕರಿಕೆ ಐತಿ ಅಂದ್ರೂ ನೀವು ಕರಿಕಿ ಹುಲ್ಲು ಬಿದ್ರೂ ಇರ್ಬೇಕು.
ಹ್ಮ್ ಹ್ಮ್
ಆಮೇಲೆ ಬಿಸಿಲುಗಾಲದಿಂದಾಗ ಕರಿ ನೆಲ ಇರಂಗಿಲ್ಲ, ಬೇಕಾದಷ್ಟು ಕಸ ಬೀಳೋದು, ಕರಿ ನೆಲ ಇಡಂಗಿಲ್ಲ.
ಹ್ಮ್ ಹ್ಞೂ ರೀ. ಕರೆ ನೆಲ ಇಡಂಗಿಲ್ಲ ರೀ.
ಹ್ಞೂ ಅದೆಲ್ಲ ಕಸ ಬೇಕಾದಷ್ಟು ಇರಲಿ.
ಹ್ಞೂ
ಬಿಸಿಲು ಭೂಮಿಗೆ ಬೀಳ್ಬಾರ್ದು, ಬಿಸಿಲು ಭೂಮಿಗೆ ಬೀಳ್ಬಾರ್ದು, ಬಡಿಬಾರ್ದು.
ಹ್ಞೂ ಹ್ಞೂ ಬಿಸಿಲು ಭೂಮಿ ಬಡಿಬಾರ್ದ್ರಿ.
ಆ ಆ ಗಿಡನೇ ಹಿಡಿಬೇಕು. ಅಂದ್ರೆ ಗಿಡ ಯಾವ ಕಾರಣಕ್ಕೂ ಕೆಂಪಾಗಲ್ಲ.
ಹ್ಮ್ ಕೆಡಂಗಿಲ್ಲ. ಹ್ಮ್ ಹ್ಮ್ ಕೆಂಪಾಕಾರ್ರಿ.
ಇಲ್ಲ ಅಂದ್ರೆ ಕೆಂಪಾಗ್ತಾವು. ಹ್ಮ್ ಈಗ ನಾವು ಯಾವ್ದು ಈಗ ಏನು ಈಗ ಇಂಟರ್ ಕಾಪಿಗೆ ಏನು ಸ್ವಲ್ಪ ಏನು ರಾಸಾಯನಿಕ ಗೊಬ್ಬರ ಹಾಕ್ತಿವಿ, ಅಷ್ಟು ಬಿಟ್ಟು ನಾವ್ ಏನು ಹಾಕಿಲ್ಲ.
ಹ್ಮ್ ಹ್ಮ್
ಆಮೇಲೆ ಒಂದು ಸ್ವಲ್ಪ ಇದು ಬರ್ತೈತಿ, ಕೆಂಪು ಸೀರು ಬರ್ತೈತಿ ಗರಿ ಬುಡಕ, ಆ ಸೀರಿಗೆ ಒಮ್ಮೆ ಸ್ಪ್ರೇ ಮಾಡ್ಬೇಕು ನಾವು.
ಹ್ಞೂ ರೀ. ಒಂದು ಸರ ಸ್ಪ್ರೇ ಮಾಡ್ಬೇಕಾಗತ್ತೆ.
ಹ್ಮ್ ಒಂದ್ ಸಲ ಅಥವಾ ಎರಡು ಸಲ ಸ್ಪ್ರೇ ಮಾಡಿ, ನಾವು ಎರಡು ಸಲ ಸ್ಪ್ರೇ ಮಾಡೀವಿ ಈಗ. ಈಗ ಅದು ಯಾವುದೂ ಇಲ್ಲ.
ಹ್ಮ್ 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 ಸರ್, ಇದು ನೀವು ಅನ್ಕೊಂಡಂಗ ಇದು ಯಾವ ನಮ್ಮ ನಮ್ಮ ಜಿಲ್ಲೆ ಅಂದ್ರೆ ಇಲ್ಲಿ ನಮ್ದು ಕೊಪ್ಪಳ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಗದಗ ಆಗಿರ್ಬೋದು, ಈ ಭಾಗದಾಗ ಬೆಳಿಬೋದ?
ಹ್ಮ್ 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 ಬೆಳಿಬೋದು.
ಹ್ಮ್ ಅಂದ್ರೆ ನಾವು ಇಲ್ಲೇ ಸಸಿ ಮಾಡಿದ್ದನ್ನ ನೋಡಿ ತಗೋಬೇಕು.
ಹ್ಮ್ ಇಲ್ಲೇ ಸಸಿ ಮಾಡಿದ್ದು ನಮ್ಮ ಭೂಮಿಗೆ ಹೊಂದಾಣಿಕೆ ಆಗತ್ತೆ, ಇದು ಸಹ ನಮ್ಮ ಹವಾಮಾನಕ್ಕೆ ಹೊಂದುತ್ತೈತಿ, ಸರಿಯಾಗಿ ನಮ್ಗ ಗಿಡ ಬೆಳವಣಿಗೆ ಆಗ್ತೈತಿ.
ಹ್ಮ್ ಹ್ಮ್ ಅಂದ್ರೆ ಬೇರೆ ಕಡೆ ತರಬಾರ್ದಂತ.
ಬೇರೆ ಕಡೆಕ್ಕಿಂತ ಅಲ್ಲಿ ಸೆಟ್ ಆಗಾಕ ಒಂದ್ ವರ್ಷ ಬೇಕು.
ಹೋ ಬೇರೆ ಅಂದ್ರೆ ನಮ್ಮ ಏರಿಯಾದಾಗ ಬೆಳೆಸಿದ್ರ
ಹ್ಮ್ ಬೇರೆ ಕಡೆಯಿಂದ ತೊಗೊಂಬಂದು ನಮ್ಮ ಏರಿಯಾದಾಗ ಮಳೆಗೆ ಬಂದದ್ದು ಬೀಜ ಹಾಕಿರ್ತೀವಿ, ಅದು ನಮ್ಗೆ ಸೆಟ್ ಆಗ್ತೈತಿ.
ಹ್ಮ್ ಸೆಟ್ ಆಗುತ್ತೆ ಅಂತ.
ಹ್ಮ್
ಸರ್, ಈಗ ನಿಮ್ಮ ಹತ್ರ ಸಸಿ ಕೇಳ್ತಾರ ಅಂತ ಅನ್ಕೋರಿ, ಈಗ ಅವ್ರ ಸಸಿ ಕೇಳೋರಿಗೆ ಯಾವ ತರ ಏನ್ ಹೇಳ್ತೀರಿ ಸರ್?
ಹ್ಮ್ ಇದೇ ಈಗ ಹೇಳಿದ್ನಲ್ಲ, ಈಗ ಮೆಥಡ್ ಹಿಂಗ್ ಮಾಡ್ರಿ ಅಂತ ಹೇಳ್ತೀವಿ.
ಈ ಮೆಥಡ್ ಹೇಳ್ತೀರಿ.
ಹ್ಮ್ ಹ್ಮ್
ಆಮೇಲೆ ನಾವು ನೀವು ಇಲ್ಲಿ ಬಂದ್ರ ನಿಮ್ ಭೇಟಿ ಆಗೋದು ಯಾವ ತರ ರೀ? ಅಂದ್ರ ನೀವು ಈಗ ಯಾರೋ ದೂರ ಇರ್ತಾರ, ನಿಮ್ ಊರಿಗೆ ಬರ್ಬೇಕು ಯಾವ ತರ ಬರ್ಬೇಕು?
ಹ್ಮ್ ಸರ ಅಲ್ಲಿ
ಗದಗಿಂದ ಬಂದ್ರೆ ಹೆಂಗ್ ಬರ್ಬೇಕು ಸರ್? ಕೊಪ್ಪಳದಿಂದ ಬಂದ್ರೆ ಹೆಂಗ್ ಬರ್ಬೇಕು?
ಕೊಪ್ಪಳದಿಂದ ಬಂದ್ರೆ ಮುಂಡ್ರಿಗೆ ಬಂದ್ ಬರಕ್ ಬರುತ್ತೆ, ಗದಗಿಂದ ಬಂದ್ರೆ ಗದಗಿಂದ ಡೈರೆಕ್ಟ್ ಬಸ್ ಅದಾವ ನಮ್ಗೆ.
ಹ್ಞೂ ಸರ್. ಅಂದ್ರೆ ನಿಮ್ಮೂರು ಡಂಬಳ ಸರ್.
ಡಂಬಳಕ್ಕ. ಹ್ಮ್ ಡಂಬಳಕ್ ಬಸ್ ಅದಾವ ಸಾಕಷ್ಟು, ಪ್ರತಿ ಹದಿನೈದು ನಿಮಿಷಕ್ಕೆ ಒಂದು ಬಸ್ ಅದಾವ.
ಹ್ಮ್ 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 ಡಂಬಳ ಅಂತಂದ್ರೆ ನಿಮ್ಮ ಹತ್ರ. ಹ್ಮ್ ಹ್ಮ್ ಸರ್, ನಿಮ್ ಫೋನ್ ನಂಬರ್ ಹೇಳ್ರಿ, ಯಾಕಂದ್ರೆ ಯಾರಾದ್ರೂ ಸಸಿ ಕೇಳ್ಬೋದ್ರಿ.
ಹ್ಮ್
ಈಗ ನಮಗ್ ಸಸಿ ಬೇಕು, ಯಾವ ತರ ನಾವು ಸಸಿ ಮಾಡ್ಬೇಕು ಅಥವಾ ಸಸಿ ಹೆಂಗ್ ನಿರ್ವಹಣೆ ಮಾಡ್ಬೇಕಂತ ಕೇಳ್ತಾರ ಸರ್.
ಹ್ಮ್ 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 ಹ್ಮ್
ಅದಕ್ಕೆ ಅವ್ರಿಗೆ ನಿಮ್ಮ ಮಾ ಇದು ಇರ್ರಿ ಸರ್, ಮಾಹಿತಿ ಕೊಡಕ್ ಸರ್ ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
ಹಾಂ ತ್ರಿಬಲ್ ಏಟ್ four five ಹಾಂ four five nine eight nine eight five.
ಹ್ಞೂ sir, triple eight sir. ಹ್ಞೂ sir, four five nine eight nine eight five sir.
ಹ್ಞೂ
ಇನ್ನೊಂದು ಸರ್ ಹೇಳ್ಬಿಡ್ರಿ.
ನಾವು ಇನ್ನೂ ಮೆಣಸು ಮಾಡ್ಬೇಕಂತ ಮಾಡೀವಿ.
ಮೆಣಸು ಸರ್. ಹ್ಞೂ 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 ರೀ.
ಮೆಣಸು, ಆಮೇಲೆ ಅಥವಾ ಏಲಕ್ಕಿ ಮಾಡ್ಬೇಕಂತ ಮಾಡೀವಿ. ಇನ್ನೂ ಸಸಿ ತಂದಿಲ್ಲ, ತರೋದು ಮೂಮೆಂಟ್ನಾಗ ಅದೀವಿ.
ಹ್ಞೂ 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 ರೀ.
ಏಲಕ್ಕಿ ಮೆಣಸು ಈ ಅದು ಯಾಕಂದ್ರೆ ಗಿಡದ ನೆರಳಿಗೆ ಬರ್ತೈತಿ ಅದು.
ಹ್ಞೂ ರೀ. ಹೋ ಇದ ಗಿಡದ ನೆಳಗೆ ಬರುತ್ತೆ.
ಹಾಂ ಆಮೇಲೆ ವೀಳ್ಯದೆಲೆ ಮಾಡ್ಬೋದು. ಹ್ಞೂ ವೀಳ್ಯದೆಲೆ ಮಾಡ್ಬೋದು.
ವೀಳ್ಯದೆಲೆ ರೀ. ಹಾಂ ಹಾಂ ರೀ. ಹಾಂ ರೀ.
ಹ್ಞೂ
ಈಗ ನೀವು ನೆಕ್ಸ್ಟ್ ಪ್ಲಾನ್ ಯಾವ್ದು ರೀ?
ನಾವು ಅದು ಏಲಕ್ಕಿ ಮತ್ತು ಮೆಣಸು ಮಾಡ್ಬೇಕಂತ ಮಾಡೀವಿ.
ಎಷ್ಟು ವರ್ಷದಿಂದ ನೆಕ್ಸ್ಟ್ ಅಂದ್ರೆ ಈ ಏನೋ ಒಂದು ವರ್ಷ.
ನೆಕ್ಸ್ಟ್ ಅಂದ್ರೆ ಗಿಡ ಹೈಟ್ಗೆ ಹೋಗ್ಬೇಕು. ಗಿಡ ಇಲ್ಲ, ಇನ್ನೂ ಎರಡು ಮೂರು ವರ್ಷ ಬೇಕು.
ಹಾಂ
ಇದು ನಾವು ಮೆಣಸು ಮಾಡಿದ್ರೆ ಸುಮಾರು ಒಂದು ಹತ್ತು ಅಡಿಯರ ಮ್ಯಾಲ ಹೋಗ್ಬೇಕು.
ಹಾಂ ಹತ್ತು ಅಡಿನಾರ ಮ್ಯಾಕ್ ಹೋಗ್ಬೇಕು.
ಹ್ಞೂ ಮ್ಯಾಲೆ ಹೋಗ್ಬೇಕು ಅಂದ್ರೆ ನಮ್ಮ ಮೆಣಸು ಮಾಡಕ್ ಬರ್ತೈತಿ, ವೀಳ್ಯದೆಲೆ ಮಾಡಕ್ ಬರ್ತೈತಿ.
ಹಾಂ ಹಾಂ ಮೆಣಸು ಮಾಡಕ್ಕೆ. ಹಾಂ ಹಾಂ ಹಾಂ
ಈಗ ಹಾಕ್ಬೋದು ಏಲಕ್ಕಿನ, ಈಗ ಹಾಕ್ಬೋದು.
ಏಲಕ್ಕಿ ಈಗ ಹಾಕೋಬೋದ? ಹ್ಞೂ ಈ ಏಲಕ್ಕಿ ಅವೆಲ್ಲ ಅದಲ್ಲ ಸರ್, ಇಲ್ಲೆಲ್ಲ ಹಾಕೋಂತೀರ ಸರ್?
ಸಂಪೂರ್ಣ ನೆರಳು ಬೇಕು ಏಲಕ್ಕಿಗೆ. ಟ್ರೈ ಮಾಡೋದು, ಟ್ರೈ ಮಾಡೋಕೆ ಏನು ದುಡ್ಡಿಲ್ಲ, ಎಂಬತ್ತು ರೂಪಾಯಿ ಒಂದಾಗಿ ಸಿಗ್ತಾವ ನೋಡೋದು.
ಹ್ಞೂ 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 ರೀ, ಹೇಳಿ.
ಹ್ಮ್ ಹ್ಮ್ ನೋಡೋದು.
ಹ್ಞೂ ರೀ.
ಏನು ಹೋದ್ರೆ ಹೋಲಿ ಒಂದು ನಾಲ್ಕೈದು ನೂರು ಹೋಗಿರ್ತೈತಿ, ಒಂದು ಹತ್ತಾಗಿ ತೊಗೊಂಬಂದ್ ಮೊದಲು ಟ್ರಯಲ್ ಮಾಡೋದು.
ಹ್ಞೂ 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 ಒಟ್ಟು ಏಲಕ್ಕಿ ಅದು ಯಾವ ಥರ ಸಸಿ ಸಿಗ್ತಾವ ಅಂತ ಏನಾದ್ರು ನೀವು ಕೇಳ್ಯಾರ?
ಹ್ಮ್ ಅದು ನೆಲ್ಸನ್ ನೆಲ್ಸನ್ ಗ್ರೀನ್ ಗೋಲ್ಡ್ ಅಂತ ಬರ್ತೈತಿ.
ನೆಲ್ಸನ್ ಗ್ರೀನ್ ಗೋಲ್ಡ್ ಅಂತಾರೆ.
ಹ್ಮ್ ನೇಲಾಣಿ ನೇಲಾಣಿ ಗ್ರೀನ್ ಗೋಲ್ಡ್ ಅದನ್ನ ನಾನು ಯೂಟ್ಯೂಬ್ನಾಗ ಸರ್ಚ್ ಮಾಡಿ ನೋಡಿದ್ನಿ, ಅದು ಆಗಿ ಸಿಗ್ತೈತಿ.
ಹಾಂ ಸರ್. ಹಾಂ ನೆಲಾನಿ ಗೋಲ್ಡ್. ಹಾಂ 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 ಸರ್.
ಎಲ್ಲಿ ಅದು ಇಲ್ಲೇ ತಡೆ ಯಾವುದು ಅದು
ಎಲ್ಲಿ ಸಿಗ್ಬೋದು ಸರ್ ನಿಮ್ಗೆ?
ಸಂತೆಬೆನ್ನೂರು ಮಾಡ್ಯಾರ,
ಹ್ಮ್ ಅಲ್ಲೆಲ್ಲ ಮಾಡ್ಯಾರ. ಅಲ್ಲಿ ಅಗಿ ಅಗಿ ಇದು ಫಾರ್ಮ್ ಐತಿ, ಅಗಿ ತಯಾರು ಮಾಡಿ ಮಾರಾಟ ಮಾಡ್ತಾರೆ ಅವ್ರು.
ಹಾಂ ಮಾರಾಟ ಮಾಡ್ತಾರೆ ಸರ್.
ಹ್ಮ್
ಈಗ ಕಾಳು ಮೆಣಸು ಎಲ್ಲಿ ಮೆಣಸು ಅಂದ್ರಲ್ಲ
ಮೆಣಸಿನ ಪರ್ಚೇಸ್ ಮಾಡಿಲ್ಲ, ಮಾಡೋದ್ರಾಗ ಅದೀವಿ.
ಮಾಡೋದ್ರಾಗಿದೆ.
ಹ್ಮ್ ವಿಳ್ಯದಲ್ಲಿ ನಮ್ಗೆ ನೀಗ್ತೈತಿಲ್ಲ, ನಮ್ಮ ಹೊಲಕ್ಕೆ ಸ್ವಲ್ಪ ದಾರಿ ತೊಂದರೆ ಐತಿ, ದಿನ ಮಾಡ್ಬೇಕು, ಸರಿಯಾಗಿ ಹೊಲ ಮಟ್ಟ ದಾರಿ ಇಲ್ಲ, ಅದು ಸ್ವಲ್ಪ ಕಷ್ಟ.
ವಿಳ್ಯದೆಲೆ ಮಾಡಿದ್ರ ಸರ್? ಹಾಂ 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 ಹಾಂ
ಇಳುದೆಲಿ ಮನೆ ಹತ್ರ ಇದ್ರೆ ಮಾಡಕ್ ಅಡ್ಡಿಲ್ಲ, ಮನೆ ಕೆಲಸ ಮಾಡೋರಿದ್ರ ಲೇಬರ್ ಬೇಕು ಅದಕ್ಕೆ ಇಳುದೆಲಿಗೆ.
ಹಾಂ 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 ಹಿಂಗಾಗಿ ನೀವು ಮಾಡಸ್ ಮೆಣಸು ಮಾಡೋಕೆ ಇಲ್ಲ ಏಲಕ್ಕಿ ಮಾಡ್ಬೇಕಂತ ಪ್ಲಾನ್ ಮಾಡ್ರಿ.
ಹ್ಮ್ ಹ್ಮ್ ನಾವು ಅದನ್ನ ಏಲಕ್ಕಿ ಮಾಡ್ಬೇಕು.
ಮತ್ತು ಆ ನಂತರ ಒಂದು ವರ್ಷದ ಗಿಡ, ಎರಡು ವರ್ಷದ ಗಿಡ.
ಆಮೇಲೆ ಇಲ್ಲ ಇಲ್ಲ ಯಾವ ಗೊಬ್ಬರ ಅದ ಹೇಳಿದ್ನಲ್ಲ, ಸ್ವಲ್ಪ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಸಾಕು.
ಹಾಂ ಹಾಂ
ಸಗಣಿ ಗೊಬ್ಬರ ಆಮೇಲೆ ಗೋಮೂತ್ರ ಹಾಕಂಗಿಲ್ಲ. ನೀವು ಇನ್ನೊಂದು ವಿಶೇಷ ಏನಂತಂದ್ರೆ ನೀವು ಇದನ್ನ ಬಳಸ್ಬೋದು, ಇದು ಜೀವಾಮೃತ ಬಳಸ್ಬೋದು.
ಜೀವಾಮೃತ ರೀ. ಹ್ಞೂ ಹ್ಞೂ ಹ್ಞೂ
ಒಂದು ತಿಂಗಳಿಗೆ ಒಂದು ಗಿಡಕ್ಕೆ ಒಂದು ಲೀಟರ್ ಹಾಕ್ಬೇಕು.
ಹಾಕ್ಬೇಕು.
ಹ್ಞೂ ಜೀವಾಮೃತ.
ಹ್ಞೂ ಹ್ಞೂ
ಆಮೇಲೆ ಬೇಸಿಗೆ ಕಾಲದಾಗ ಸುಣ್ಣ ಹೊಡಿಬೇಕು ಬಡ್ಡಿಗೆ ಮತ್ತು ಗರಿಗೆ.
ಹ್ಞೂ ಬ ಅಂದ್ರೆ ಬಡ್ಡಿ ಬಿಟ್ಟ ಮೇಲೆ
ಇಲ್ಲ, ಈಗ ಈಗಾಗಲೇ ಒಂದ್ಸಲ ಹಾಕಿದ್ವಿ ನಾವು, ಇದಕ್ಕೆ ಹಾಕಿವಿ, ಇದಕ್ಕೆ ಒಂದ್ಸಲ ಸುಣ್ಣ ಹಾಕಿದ್ವಿ ಇದಕ್ಕೆ.
ಈ ಸರಿ ಅಲ್ಲಿ ಹಾಕಿರಿ ಇದಕ್ಕೆ ಎಲ್ಲ. ಹಾಂ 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 ಇದಕ್ಕೆಲ್ಲ ಬಡ್ಡಿಗೆ ಸುತ್ತ.
ಹ್ಮ್ ಅದು ಡಿಸೆಂಬರ್ದಾಗ ಹಾಕ್ಬೇಕು ಸುಣ್ಣ.
ಹ್ಞೂ ಅಂದ್ರೆ ಡಿಸೆಂಬರ್ದಾಗ ಯಾಕೆ ಹಾಕ್ಬೇಕು ಸರ್?
ಬಿಸಿಲಿಗೆ ಬಿಸಿಲು ಬಡ್ಡಿಗೆ ಬೀಳ್ಬಾರ್ದು, ಇಲ್ಲ ಅಂದ್ರೆ ಬಿಸಿಲಿಗೆ ಬಡ್ಡಿ ಸೀಳಿ ಹೋಗ್ತೈತಿ.
ಹ್ಞೂ ಸೀಳ್ತೈತೆ. ಹಂಗಾಗಿ ಹಾಂ ಹಾಂ ಹಂಗ ಬಿಸಿಲು ರಕ್ಷಣೆಗೆ ನೀವು
ಸೀಳಿದ ಕೂಡಲೇ ಗಿಡ ಬೀಳ್ತೈತಿ, ನಾಳೆ ಮಳೆಗೆ ಅಥವಾ ಗಾಳಿಗೆ ಬೀಳುತ್ತ. ಬಿಸಿಲು ರಕ್ಷಣೆಗೆ ಸುಣ್ಣ ಹಾಕ್ಬೇಕು.
ಹ್ಞೂ
ಕ್ಯಾಲ್ಸಿಯಂ ಒಂದು ಇದು ಆಯುರ್ವೇದಿಕ್ ಅದು.
ಹ್ಞೂ
ಆಮೇಲೆ ಹೊರಗ ಬಾರ್ಡ್ರಿಗೆ ಪೂರ್ವಕ ಪಶ್ಚಿಮಕ್ಕ ಗರಿ ಕಟ್ಬೇಕು.
ಹ್ಞೂ ಹ್ಞೂ ಅಂದ್ರೆ
ಆ ಗರಿಗೆ ಇದಕ್ಕ ಮರಕ್ಕ ಬಿಸಿಲು ಬೀಳ್ಬಾರ್ದು ನೇರವಾಗಿ, ಬಡ್ಡಿ ಕಟ್ಕೊಳ್ಳೋದು.
ಹ್ಞೂ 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 ಅಂದ್ರೆ ಬಡ್ಡಿಗೆ ಕಟ್ಕೊಳ್ಳೋದ್ರ ಈಚಕಿನ ಕಟ್ಕೊಳ್ಳೋದು, ಈಚೆ ಕಟ್ಕೊಳ್ಳೋದು ಅದ್ರೊಳಗೆ ಕಟ್ತೀರಿ ಅಥವಾ ತೆಂಗಿನ ಮರದ?
ಇಲ್ಲ ಒಂದ್ ಸೈಡ್ ಅದ್ರ ಕಟ್ಬೋದು, ತೆಂಗಿನ ಕಟ್ಬೋದು.
ಹಾಂ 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 ಒಟ್ಟು ಅದಕ್ಕೆ ಬಿಸಿಲು ಬಿಸಿಲು ಬಡ್ಡಿ ಬಡಿಬಾರ್ದು.
ಒಂದ್ ಸೈಡ್ ಸಾಕು, ಒಂದ್ ಸೈಡ್ ಪಶ್ಚಿಮಕ್ಕೊಮ್ಮೆ ಪೂರ್ವಕ್ಕೊಮ್ಮೆ ಬಡಿಬಾರ್ದು.
ತೋರ್ಸ್ರಿ ಹೆಂಗ್ ಈ ಥರ ರಕ್ಷಣೆ ಕೊಡ್ಬೇಕು ಅನ್ಸತ್ರ.
ಬಡ್ಡಿಗೆ ಈ ತರ ಈ ರಕ್ಷಣೆ ಈ ತರ ಸ್ವಲ್ಪ ತೆಂಗಿನ ಗರಿ ಆದ್ರೆ ಸ್ವಲ್ಪ ದೊಡ್ಡದಿರ್ತೈತಿ.
ಹಾಂ ಇಲ್ಲ ಇಲ್ಲ ಇಲ್ಲ, ಆಗ ನಾವು ಈಗ ಒಂದು ಸ್ಯಾಂಪಲ್ ಏನ ಹೇಳಿದ್ರೆ
ಈ ಈ ಈ ತರ ಕಟ್ತಾರೆ.
ಹ್ಞೂ ಕಟ್ಗೆಬೇಕಾಗತ್ತಲ್ರಿ ಅಣ್ಣ?
ಹ್ಮ್ ಹ್ಮ್
ಹ್ಞೂ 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 ಆ ಥರ ರಕ್ಷಣೆ ಮಾಡ್ಕೊಂಡ್ರೆ ಐದನೇ ವರ್ಷಕ್ಕೆ ನಮ್ಗೆ ಫಸಲ್ ಸಿಕ್ಕೇ ಸಿಗುತ್ತೆ.
ಫಸಲ್ ಐದನೇ ವರ್ಷಕ್ಕೆ ಸ್ಟಾರ್ಟ್ ಆಗ್ತೈತಿ, ಗಿಡ ಡ್ಯಾಮೇಜ್ ಆಗಲ್ಲ ಹಂಗ್ ಕಟ್ಟೋದ್ರಿಂದ.
ಹ್ಞೂ ಹ್ಞೂ ಸರ್, ಈಗ ಸದ್ಯ ನಮ್ಮ ಮುಂಡ್ರಿಗಿ ಭಾಗ ಮತ್ತು ಕೊಪ್ಪಳ ಭಾಗದಾಗ ಫಸಲ್ ತಗೊಳ್ಳೋಂಥ ರೈತರು ಸರ್.
ಫಸಲ್ ತಗೊಳಂತಾರ ಹಮ್ಮಿಗೆ ಕಡೆ ಅದರಂತ ನಾವು ನೋಡಿಲ್ಲ, ಹಮ್ಮಿಗೆ ಹಮ್ಮಿಗೆಗೆ ಅದರಂತ ಫಸಲ್ ಆಗಲ್ಲ ಚಲುವಾಗಿ ಅಂತಾರ ನಾನು ನೋಡಿಲ್ಲ ಅಲ್ಲಿ, ಅದು ಕೇಳೀನಿ.
ಹಾಂ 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 ಹಾಂ
ಇದ್ರ ಒಳಗೆ ಬಾಳೆ ಹಾಕ್ಬೋದು.
ಬಾಳೆ ಹಾಕ್ಬೋದಲ್ಲ ಇಂಟರ್ ಕ್ರಾಪ್ ಆಗಿ.
ಹ್ಮ್ ಒಂದ್ ವರ್ಷದ ನಂತರ ಒಂದ್ ವರ್ಷದ ನಂತರ ಬಾಳೆ ಹಾಕ್ಬೇಕು.
ಹಾಂ ಅದಕ್ಕೆ ಮತ್ತೆ
ಹ್ಮ್.
ಇದು ಮುಂಡ್ ಗದಗ ತಾ ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಡಂಬಳ ಗ್ರಾಮದ ಸಿದ್ದಪ್ಪನವ್ರ ಹೊಲ್ದಾಗಿದ್ವಿ. ಅವರು ಅಡಿಕೆ ಸಸಿನೂ ಕೊಡ್ತಾರೆ. ಅವರು ನಿಮ್ಗೆ ಅಡಿಕೆ ಸಸಿ ಬೇಕಂದ್ರೆ ಅವರು ಸಸಿ ಮಾಡಿ ನಿಮಗೆ ಕೊಡ್ತಾರೆ. ಅದು ನೀವು ಆರ್ಡರ್ ಮಾಡ್ಬೇಕಾಗುತ್ತೆ ಅಡ್ವಾನ್ಸ್ ಆಗಿ. ಆರ್ಡರ್ ಮಾಡಿದ್ರೆ ನಿಮ್ಗೆ ಸಸಿ, ಯಾಕಂದ್ರೆ ನಾವು ದೂರದಿಂದ ಅವ್ರು ಹೇಳೋ ಪ್ರಕಾರ ನಾವು ದೂರದಿಂದ ತಂದ್ರೆ ಆ ಏರಿಯಾದಲ್ಲಿ ಯಾವ ಥರ ಬರ್ತೋ ಗೊತ್ತಿಲ್ಲ. ಇಲ್ಲಿ ಆದ್ರೆ ನಮ್ಮ ಬಿಸಿಲಿಗೆ ಹೊಂದ್ಕೊಂಡಂಥ ಗಿಡಗಳ ನಮ್ಮ ನಾವೇ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅನುಕೂಲ ಆಗುತ್ತೆ. ಅವರು ಡಿಪೆಂಡ್ ಅಪಾನ್ ಮಾರ್ಕೆಟ್ ಮೇಲೆ ಅಂತ ಹೇಳ್ತಾರೆ. ಮೂವತ್ತೈದು ಆಗ್ಬೋದು, ನಲ್ವತ್ತು ರೂಪಾಯಿ ಆಗ್ಬೋದು, ಅಥವಾ ಮೂವತ್ತು ರೂಪಾಯಿ ಆಗ್ಬೋದು. ಆ ರೇಟಿನ ಮ್ಯಾಗ ನಾನು ಒಂದು ಒಂದು ಸಸಿನ ನಾನು ಕೊಡ್ತೀನಿ ಅವ್ರಿಗೆ. ಸಸಿ ಮಾಡಿ ಅವು ನಾವು ಏನು ಮಾಡ್ತೀವಿ, ಒಂದು ಬಿ ಅಡಿಕೆ ಹಾಕಿಂದ ಎರಡು ತಿಂಗಳಿಗೆ ಅದು ಮ- ಮರಿ ಬರುತ್ತೆ. ಆ ನಂತರ ಸಸಿ ಆಗುತ್ತೆ. ಸಸಿ ಆಗಿಂದ ಮತ್ತೆ ನಾವು ಒಂದು ಒಂದೂವರೆ ವರ್ಷ ನಾವು ಪಾಲಿಥೀನ್ ಶೀಟ್ನಲ್ಲಿ ಹಾಕಿ ಬೆಳೆಸಿರ್ತೀವಿ. ಅಂತ ಸಸಿಗಳನ್ನ ನಾವು ರೈತರಿಗೆ ಕೊಡ್ತೀವಿ. ಅದು ಆ, ಒಳ್ಳೆಯ ಒಂದು ರೀಸನಬಲ್ ರೇಟ್ ಅಂತ ಹೇಳ್ತಾರೆ. ಈ ಈ ನಿಮ್ಗೆ ಏನಾದ್ರೂ ಇವ್ರ ಸಂಪರ್ಕ ಮಾಡಬೇಕು ಅಂತಂದ್ರೆ triple eight four five nine eight nine eight five ಈ ಫೋನ್ ನಂಬರ್ಗೆ ಸಂಪರ್ಕ ಮಾಡಿದ್ರೆ ಅವರು ಸಸಿ ನಿರ್ವಹಣೆ ಮಾಡೋದು ಅಥವಾ ಅಡಿಕೆ ಯಾವ ಥರ ಹಾಕಬೇಕು ಮತ್ತು ಅವರು ಎರಡು ವರ್ಷದಿಂದ ಈ ಮೂರು ವರ್ಷದಿಂದ ಅಡಿಕೆ ಯಾವ ಥರ ಹಚ್ಚಾರ, ಅವ್ರ ಅಡಿಕೆಗಳ ಯಾವ ಥರ ನಿರ್ವಹಣೆ ಮಾಡ್ತಾರಂತ ಅವರು ಸಂಪೂರ್ಣ ನಿಮಗೆ ಮಾಹಿತಿ ಕೊಡ್ತಾರೆ.
four five nine eight nine eight five
ಸರ್ ನಮಸ್ತೆ ಸರ್.
ನಮಸ್ತೆ.